ಸಿದ್ದರಾಮಯ್ಯ ಪತ್ನಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ. muda ಸೈಟ್ ಹಂಚಿಕೆಯಲ್ಲಿ ಅಕ್ರಮ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಪತ್ನಿ parvathi ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬಿಗ್ ರಿಲೀಫ್ ಸಿಕ್ಕಿರೋದು. high court ಆದೇಶವನ್ನ ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಮುಡಾದಿಂದ parvathi ಅವರಿಗೆ ಹದಿನಾಲ್ಕು ನಿವೇಶನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ed ಸಲ್ಲಿಸಿದ್ದ ಅರ್ಜಿಯನ್ನ ವಜಾಗೊಳಿಸಿದೆ supreme court. High court ಆದೇಶ ಪ್ರಶ್ನಿಸಿ ed ಅಧಿಕಾರಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಅರ್ಜಿ ಈಗ ವಜಾ ಆಗಿದೆ. ಜಾರಿ ನಿರ್ದೇಶನಾಲಯಕ್ಕೆ supreme court ತರಾಟೆಗೆ ತೆಗೆದುಕೊಂಡಿದೆ. ರಾಜಕೀಯ ಲಾಭಕ್ಕೆ ಅಥವಾ ರಾಜಕೀಯ ವಿಚಾರಕ್ಕೆ ed ಸಂಸ್ಥೆ ಬಳಕೆ ಮಾಡಬಾರ್ದು ಅಂತೇಳಿ ತಾಕೀತ್ ಮಾಡಿದೆ. ed ಕಾರ್ಯವೈಖರಿಗೆ cji ಬಿಆರ್ ಗವಾಯಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈಗಾಗಲೇ ಮುಡಾದಿಂದ ಹದಿನಾಲ್ಕು ಸೈಟ್ಗಳೇನು ಹಂಚಿಕೆ ಆಗಿದ್ವು, ಆ ಸೈಟ್ಗಳನ್ನ ವಾಪಸ್ ಮಾಡಿದ್ದು ಆಗಿದೆ. ಈ ಕೇಸ್ನಲ್ಲಿ ನಾಲ್ಕು ಆರೋಪಿಗಳಿಗೂ ಕೂಡ ಕ್ಲೀನ್ ಚಿಟ್ ಸಿಕ್ಕಿತ್ತು. ಇದನ್ನ ಪ್ರಶ್ನೆ ಮಾಡಿ ed ಅಧಿಕಾರಿಗಳು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕೊಂಡಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಇಡಿಗೆ ಮುಖಭಂಗ ಆಗಿದೆ. ಕಾರಣ, ರಾಜಕೀಯಕ್ಕೆ ಅಂತ ed ಸಂಸ್ಥೆ ಇನ್ವಾಲ್ವ್ ಆಗಬಾರ್ದು. ಏನಾದ್ರೂ ಮನಿ ಲಾಂಡ್ರಿಂಗ್ ಆಗಿದ್ಯಾ, ಹಂಗಾದ್ರೆ ಇನ್ವಾಲ್ವ್ ಆಗೋದು ಓಕೆ. ಬಟ್ ಇಲ್ಲಿ ಅಂಥದ್ ಯಾವುದೇ ಅಂಶಗಳು ಬೆಳಕಿಗೆ ಬಂದಿಲ್ಲ, ಅಂಥ ಯಾವುದೇ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ. ಹಂಗಿದ್ರೂ ಕೂಡ ರಾಜಕಾರಣ ಅಂತೇಳಿ ರಾಜಕೀಯ ವಿಚಾರಕ್ಕಾಗಿ ed ಅಧಿಕಾರಿಗಳು ಈ ಕೇಸ್ನಲ್ಲಿ ತಲೆ ಹಾಕಿದ್ದಾರೆ ಅಂತ supreme court ed ಅಧಿಕಾರಿಗಳಿಗೆ, ed ಸಂಸ್ಥೆಗೆ ತರಾಟೆಗೆ ತೆಗೆದುಕೊಂಡಿದೆ. ಅಲ್ಲಿಗೆ ಸಿಎಂ ಪತ್ನಿ parvathi ಅವರಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ. ಈಗಾಗಲೇ ಲೋಕಾಯುಕ್ತ ಅಧಿಕಾರಿಗಳು ಕೂಡ ಕ್ಲೀನ್ ಚಿಟ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಪ್ರಶ್ನೆ ಮಾಡಿ high court ಆದೇಶವನ್ನ ಪ್ರಶ್ನಿಸಿ ed ಅಧಿಕಾರಿಗಳು ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಂಡಿದ್ರು. ಆ ಅರ್ಜಿ ವಿಚಾರಣೆಯ ನಂತರ ಸುಪ್ರೀಂ ಕೋರ್ಟ್ನಲ್ಲಿ ಇಡಿಗೆ ಮುಖಭಂಗ ಆಗಿದೆ. ಈಗಾಗಲೇ ಪದೇ ಪದೇ ಕಾಂಗ್ರೆಸ್ಸಿಗರು ಇದನ್ನೇ ಹೇಳ್ತಾ ಇದ್ರು, ಬಿಜೆಪಿ ಯಾವಾಗಲೂ ಕೂಡ ed ಐಟಿಯನ್ನ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳುತ್ತೆ, ತಮ್ಗಾಗದೇ ಇರೋ